ಅಯ್ಯೋ, ಇನ್ನು ನಾಳೆ ಅಮಾಸ್ ದಿವ್ಸ ಬರ್ರಿ ನೀವು.
ಅಮಾವಾಸ್ಯೆ ಒಮ್ಮೆ.
ಎಲ್ಲಿ ಪಾಳೆ ಅಲ್ಲಿದ್ದ ಬರ್ತೈತೆ ಪಾಳೆ. ಅಮಾಸ್ ದಿವಸ 30 ಚೀಲ ಜೋಳ.
ಅವತ್ತೇನ ಕಜ್ಜ ಪ್ರಸಾದ ಅಷ್ಟೇನ, ಮತ್ತೆ ಈ ಥರ ಏನ್ರ ಮಾಡ್ತಾರೆ?
ಇಲ್ಲ ಇಲ್ಲ, ಬರೇ ಇದ.
ಏನು ಹಿಂಗೆ ಹೋಗ್ಬೇಕ್ರಿ ಇಲ್ಲಿ? ಹಾಂ, ಎರಡು ಕಂಬ. ಪ್ರಸಾದನಲ್ಲಿ ಇಲ್ಲಿ ಐತಿ ಮಹಾದಾಸೋಹ ಶ್ರೀ ಭೀಮಾಂಬಿಕಾ ದೇವಿ. ಓಕೆ, ಎಲ್ಲಿ ಬಂದಾರ್ರಿ? ಹ್ಞೂ ಹ್ಞೂ ಈ ಭಾಗದಾಗ ಅದಾವ. ಸಭಾಭವನ ಐತಿ ಇಲ್ಲಿ. ಓಕೆ, ನೋಡ್ರಿ, ದೊಡ್ಡ ಕಟ್ಟಾರ ಸಭಾಭವನ. ಅಜ್ಜ ಅಜ್ಜ ಕುಂತನ.
ನೋಡ್ರಿ, ಹೇಳ್ರಿ ದಾಸೋಹ ಹೆಂಗಾದ್ರಿ?
ಈ ಅಜ್ಜ
ದಾಸೋಹ 24 ಅವರ್ಸ್.
ಪ್ರತಿನಿತ್ಯ ಐತೆ ಅಂತ ಕೇಳಿದೆ. ಪ್ರತಿನಿತ್ಯ ಐತೆ.
ಅವ್ರಿಗೆ ಕೊಡ್ರಿ, ಅವ್ರಿಗೆ ಅವ್ರ ಕೈಲಿ ಬಾಯಲ್ಲಿ ಅವ್ರಿಗೆ ಹಚ್ಕೋ.
ಅಜ್ಜ ಹೇಳ್ತೀರ ಒಂಚೂರು ಏನ್ರ?
ಅಲ್ಲಿ ಹಚ್ಕೋರಿ ಅದಕ್ಕೆ.
ನಡೀತಾ ಅಷ್ಟೇ ಕೈ
ಎಲ್ಲಿ?
ಇಲ್ಲ ಇಲ್ಲ,
ಅಂತ ಹೇಳ್ರಿ, ದಾಸೋಹಕ್ಕೆ ಹೇಳ್ರಿ.
ದಾಸೋಹ ಭಕ್ತರು ಕೊಟ್ಟಿದ್ದು.
ಹಾಂ,
ದಿನ ಡೈಲಿ ಲಕ್ಷ ಗಟ್ಟಲೆ ಜನ ಬರಲಿ, ಕೋಟಿಗಟ್ಟಲೆ ಬರಲಿ, ಕೊರತಿಲ್ಲ.
ಪ್ರತಿನಿತ್ಯ.
ದಿನ ಡೈಲಿ ಅದಕ್ಕೇನು ಅನ್ನಕ್ಕೆ ಕೊರತಿಲ್ಲ. ತೆಗಿಡಮ್ಮೆ.
ಚಾನಲ್ದವ್ರ ಅದಕ್ಕೆ ಹೇಳತ್ತೀವಿ.
ಹ್ಞೂ.
ಆ ಮತ್ತೆ ಬಲ್ಲಿ ಅಲ್ಲಿ ಇನ್ನ
ಅಲ್ಲಿ ಹೋಗಿ ಬೇಕಾದ್ರೆ ಹಣ.
ಪೂರಾ ಟಾಪಾ?
ನೀರು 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 ಕುಡಿದ್ರಿ ಇಲ್ಲ ಈಗ?
ಎಲ್ಲಿ?
ನೀರು ಕುಡಿದ್ರಿ?
ಇದೇನು ರೇಜ ಬಾನ?
ಬಾಣ ಏನಾದ್ರೂ ಹೇಳ್ರಿ ಅವ್ರಿಗೆ, ಕೊಡು ಅವ್ರಿಗೆ ಮೈಕ.
ಬಾನ ಅಲ್ಲ,
ನೀಂದ್ರ ಮುಚ್ಚ ಹೇಳ್ರಿ.
ಹ್ಞೂ.
ಬಾಣ ಏನಾದ್ರು ಹೇಳ್ರಿ, ಬಿಡ್ರಿ.
ಜೋಳದ್ದು.
ಜೋಳದ್ರಿ.
ಹ್ಞೂ, ಜೋಳದ್ದು.
ಜೋಳದ ಹೆಸರೇನ್ರಿ?
ಹಾಂ, ಹೇಳ್ರಿ ಅವ್ರಿಗೆ
ಹಾಂ ಅಜ್ಜ, ಹೆಸರು ರೀ?
ಹಾಂ, ಹೆಸರು ನಾಗಲಿಂಗ ಸ್ವಾಮಿ.
ನಾಗಲಿಂಗ ಇದೇ ಊರ್ರಿ. ಇವು ಎಷ್ಟು ವರ್ಷದಿಂದ ಮಾಡತ್ತೀರಿ ಇಲ್ಲಿ?
ಈಗ 6 ತಿಂಗಳಾತು.
ಈಗ 6 ತಿಂಗಳು ರೀಸೆಂಟಾಗಿ ಬಂದಿರ.
ದಿನ ಇಷ್ಟೇ ಖಾಯಂ ಇರ್ತೈತ್ರಿ ಅದು?
ಹ್ಞೂ, ಅಷ್ಟೇ. ಇನ್ನೂ ಕಡಿಮೆ ಐತಿ ಇದು.
ಕಡಿಮೆ ಅದೇ, ಹಾಂ.
ಇದಕ್ಕಿಂತ ಹೆಚ್ಚಿಗೆ ಇರ್ತೈತಿ.
ಹೆಚ್ಚಿಗೆ ಇರ್ತೈತಿ ಅನ್ನೋದು.
ಬೆಳಿಗ್ಗೆ ಅಂಕಾರ ಜಾಗ ಸಾಲಲ್ಲ.
ಓ ಹಾಂ. ಇನ್ನಾಯ್ತು ದೀಪಾವಳಿ ಪಾಡ್ಯಕ್ಕೆ ಜಾತ್ರೆ.
ಅಯ್ಯೋ, ಇನ್ನೂ ನಾಳೆ ಅಮಾಸ್ ದಿವ್ಸ ಬರ್ರಿ ನೀವು.
ಅಮಾವಾಸ್ಯೆಗೊಮ್ಮೆ.
ಎಲ್ಲಿ ಪಾಳೆ ಅಲ್ಲಿದ್ದ ಬರ್ತೈತಿ ಪಾಳೆ. ಅಮಾಸ್ ದಿವಸ 30 ಚೀಲ ಜೋಳ.
ಅವತ್ತೇನು ಕಜ್ಜ ಪ್ರಸಾದ ಅಷ್ಟೇನ, ಮತ್ತೆ ಈ ಥರ ಏನ್ರ ಮಾಡ್ತಾರೆ?
ಇಲ್ಲ ಇಲ್ಲ, ಬರೇ ಇದ.
ಇದೇನೆ ಏನಿದ್ರು ಒಡ್ಡ ಡೈಲಿ.
ಬೇಕಾದಷ್ಟು ಮಂದಿ ಬರಲಿ, ಇದ.
ಹ್ಞೂ.
ಬೇರೆ ಏನು ಮಾಡಂಗಿಲ್ಲ.
ಇದು ಒಂದೇ ಫಿಕ್ಸ್ ರೀ ಇದು. ಇಲ್ಲಿ ವಿಶೇಷ ಅಂದ್ರೆ ಇದೇನೆ.
ಹಾಂ.
ಹಾಂ, ಸಂಗ್ರಹಣೆ ಮಾಡಿ. ಹ್ಞೂ ಹ್ಞೂ.